ಬೆಳಗ್ಗೆ ಇವತ್ತು ಹೃದಯಾಘಾತದಿಂದ ಎಸ್.ಎಲ್. ಭೈರಪ್ಪನವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಎಸ್.ಎಲ್. ಭೈರಪ್ಪನವರು ರಾಷ್ಟ್ರೀಯ ವಿಚಾರದ ಬಗ್ಗೆ ಯಾವುದೇ ಅಳುಕಿಲ್ಲದೆ ಬಹಳ ಧೈರ್ಯವಾಗಿ ಒಬ್ಬ ಸಾಹಿತಿಯಾಗಿ, ರಾಷ್ಟ್ರವಾದಿಯಾಗಿ, ರಾಷ್ಟ್ರ ಪ್ರೇಮಿಯಾಗಿ, ಮುಚ್ಚುಮರೆ ಇಲ್ಲದೆ ರಾಷ್ಟ್ರದ ಬಗ್ಗೆ ಯಾವುದೇ ವಿಚಾರ ಬಂದಾಗ ಧೈರ್ಯದಿಂದ ಮಾತಾಡ್ತಕ್ಕಂಥ ಒಬ್ಬ ಸಾಹಿತ್ಯ ಲೋಕದಲ್ಲಿ ಭೀಷ್ಮ ಅಂತಾನೆ ಹೇಳ್ಬೋದು. ಅವರ ಹಲವಾರು ಕಾದಂಬರಿಗಳು ಚಲನಚಿತ್ರ ಆಗಿದೆ. ರಾಷ್ಟ್ರೀಯ ಪ್ರಶಸ್ತಿಗಳು, ನೂರಾರು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಸರಸ್ವತಿ ಸನ್ಮಾನ್ ಅಂತ ಒಂದು ಪ್ರಶಸ್ತಿನೂ ಕೂಡ ಅವರ ಮಡಿಲಿಗೆ ಬಂದಿದೆ. ಪದ್ಮಭೂಷಣ, ಈ ತರ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳು ಅವರನ್ನ ಹುಡುಕಿ ಬಂದಿದೆ. ಅವರ ಆ ಎಲ್ಲ ಪ್ರಶಸ್ತಿಗೆ ಅರ್ಹರಾದಂಥವ್ರು ಎಸ್.ಎಲ್. ಭೈರಪ್ಪನವರು. ನಾನು ಕೂಡ ಹಿಂದೆ ಅವರ ಮನೆಗೆ ಭೇಟಿ ಮಾಡಿದ್ದೆ. ಮೈಸೂರಲ್ಲಿ ಅವ್ರ ಮನೆಗೆ ಭೇಟಿ ಮಾಡಿ ಅವ್ರ ಮನೆಯಲ್ಲಿ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಅವರ ಜೊತೆ ಮಾತಾಡಿ ಬಂದಿದ್ದೇನೆ ನಾನು ಕೂಡ. ಪದ್ಮಭೂಷಣ ಪ್ರಶಸ್ತಿನೂ ಪಡೆದಿದ್ದಾರೆ. ಪದ್ಮಭೂಷಣ ಬಂದಾಗ ಅವ್ರ ಮನೆಗೆ ಹೋಗಿದ್ದು. ಆಗ ನಮ್ಮ ಪ್ರತಾಪ್ ಸಿಂಹ ಅವರು ಎಲ್ಲರೂ ಕೂಡ ನಾವು ಅವ್ರ ಮನೆಗೆ ಹೋಗಿದ್ರಿ. ಅಂದ್ರೆ ಈ ತರದ ಒಬ್ಬ ಸಾಹಿತಿ ಬಹಳ ಅಪರೂಪ ಕರ್ನಾಟಕದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ ನೋಡಿದಾಗ. ರಾಷ್ಟ್ರೀಯ ಚಿಂತನೆಗಳನ್ನಿಟ್ಕೊಂಡು ರಾಷ್ಟ್ರದ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡಂತ ಒಬ್ಬ ಮೇರು, ಒಂದು ಮೇರು ಪರ್ವತನೇ ಅಂತ ಹೇಳ್ಬೋದು. ಕರ್ನಾಟಕದ ಪಾಲಿಗೆ ಒಂದು ಮೇರು ಪರ್ವತ ಅಂತ ಒಂದು ಸಾಹಿತ್ಯ ಲೋಕದ ಒಂದು ನಕ್ಷತ್ರ ಇವತ್ತು ನಮ್ಮ ಮಧ್ಯೆ ಇಲ್ಲದೆ ಇರ್ತಕ್ಕಂಥದ್ದು. ಸಾಹಿತ್ಯ ಲೋಕಕ್ಕೆ ಅಂತಲ್ಲ, ಯಾರು ದೇಶ ಪ್ರೇಮಿಗಳಿದಾರೋ ಆ ಎಲ್ಲ ದೇಶ ಪ್ರೇಮಿಗಳಿಗೆ ನೋವನ್ನ ತರ್ತಕ್ಕಂಥ ವಿಚಾರ ಇವತ್ತು ಅವರ ಸಾವು ಆಗಿರ್ತಕ್ಕಂಥದ್ದು. ಇಡೀ ಕರ್ನಾಟಕ ದೇಶ ಪ್ರೇಮಿಗಳು ಎಲ್ಲರೂ ಕೂಡ ಇವತ್ತು ಕಣ್ಣೀರು ಬರುವಂತ ಒಂದು ಸಂದರ್ಭ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಅವರ ಹಲವಾರು ಸಾಹಿತ್ಯಗಳನ್ನ ಓದಿದ್ದೀನಿ ನಾನು ಕೂಡ. ಅಂಥವರು ನಮ್ಮ ಮಧ್ಯೆ ಇಲ್ಲ ಅನ್ನೋದು ಬಹಳ ನೋವಿನ ಸಂಗತಿ. ಇವತ್ತು ಅವರ ನಾಳೆನೂ ಕೂಡ ಬೆಂಗಳೂರಲ್ಲಿ ಅವರ ಅಂತಿಮ ದರ್ಶನ ಬೆಂಗಳೂರಿನ ಟೌನ್ ಹಾಲ್ ಹತ್ರ ಇದೆ. ನಾಡದ್ದು ಅವರ ಮೈಸೂರಲ್ಲಿ ನಾನೀಗ ಜಿಲ್ಲಾಧಿಕಾರಿಗಳ ಜೊತೆ, DC ಅವ್ರ ಜೊತೆ ಮಾತಾಡಿದ್ದೀನಿ. ಅಲ್ಲಿನೂ ಕೂಡ ಮೈಸೂರಲ್ಲಿ ಕೂಡ ಅಲ್ಲಿನ ಜಿಲ್ಲಾಧಿಕಾರಿಗಳು ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನಾಡ್ದು ಕೂಡ ಅಲ್ಲಿ ದರ್ಶನ.